ಎಲ್ಲರಿಗೂ ಸ್ವಾಗತ. ನಮ್ಮ ಲೈವ್ ಸೆಷನ್ ಮುಕ್ತವಾಗಿರುತ್ತೆ. ನಮ್ಮ ಬಿ.ಎಡ್ ಮಾಡ್ತಿರುವಂಥ, ಅಂದರೆ ಬಿ.ಎಡ್ ಕೌನ್ಸಿಲಿಂಗ್ ಅಟೆಂಡ್ ಆಗಿರುವಂಥ ಅಭ್ಯರ್ಥಿಗಳಿಗೆ ಏನಾದರೂ ಡೌಟ್ಗಳು ಇದ್ದರೆ ಲೈವಲ್ಲಿ ಬಂದು ಕೇಳ್ಬೋದು ಅಂತ ಹೇಳಿ ನಾನು ಪ್ರತಿ ಸಂಜೆ 6:30 ನಂತರ ಲೈವಲ್ಲಿ ಬರ್ತಾ ಇದ್ದೇನೆ. ನಾನು ಇಲ್ಲಿ ಮ್ಯಾಕ್ಸಿಮಮ್ ಇರುವುದಿಲ್ಲ. ನಿಮ್ಮ ಏನಾದರೂ ಡೌಟ್ಗಳಿದ್ದರೆ ಮಾತ್ರ ನಾನು ಇರ್ತೇನೆ, ಇಲ್ಲಪ್ಪ ಅಂದರೆ ಲೈವಿಂದ ಎಕ್ಸಿಟ್ ಆಗಿಬಿಡ್ತೇನೆ. ಇದು ನಿಮ್ಮ ಸಲುವಾಗಿರುವಂಥ ಲೈವು. ಇಲ್ಲಿ ನೀವು ಚಾನಲ್ ನಮ್ಮ ಸಬ್ಸ್ಕ್ರೈಬರ್ ವಿದ್ಯಾರ್ಥಿಗಳಿಗೋಸ್ಕರ ಇರುವಂಥದ್ದು. ನೀವು ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಚಾನಲ್ಗೆ ಏನು ಪೇಮೆಂಟ್ ಮಾಡುವ ಅವಶ್ಯಕತೆ ಇಲ್ಲ. ಆಮೇಲೆ ಫ್ರೀ ಇದೆ ರೀ. ನೀವು ಧಾರಾಳವಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಕಾಮೆಂಟ್ಗಳನ್ನು ಶೇರ್ ಮಾಡ್ಬೋದು. ಏನಾದರೂ ಡೌಟ್ ಇದ್ದರೆ ಮಾತ್ರ ಶೇರ್ ಮಾಡಿ, ಇಲ್ಲಾಂದರೆ ಅನಾವಶ್ಯಕವಾಗಿ ಏನು ಕೂಡ ಇಲ್ಲಿ ಡಿಸ್ಕಷನ್ ಮಾಡೋಕ್ಕೆ ಹೋಗೋದಿಲ್ಲ. ಜೊತೆಗೆ ಲೈವಲ್ಲಿ ಜಾಯ್ನ್ ಆಗಬೇಕಾದ್ರೆ ಒಂದು ಲೈಕನ್ನು ಕೂಡ ಮಾಡ್ಕೊಂಡ್ರಿ. ನಮ್ಮ ಚಿಕ್ಕದಂಥ ಚಾನಲ್ ಇದೆ. ಮತ್ತು ಈ ವರ್ಷ ನಮ್ಮ ಸಬ್ಸ್ಕ್ರೈಬರ್ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅಂತ ಹೇಳಿ ನಾನು ಲೈವಲ್ಲಿ ಬರ್ತಾ ಇರುವಂಥದ್ದು ಬಿಟ್ಟರೆ ಇಲ್ಲಿ ಯಾವುದೇ ಥರದಂಥ ಏನು ಇದರಿಂದ ಏನು ಬದನೆಕಾಯಿ ಏನು ದುಡ್ಡು ಬರುತ್ತೆ ಅದು ಬರುತ್ತೆ ಏನು ಸೀನ್ ಇಲ್ಲ. ಇದರಲ್ಲಿ ಏನು ಕೂಡ ಹೇಳ್ಕೊಳ್ಳುವಂಥ ದುಡ್ಡು ಕೂಡ ಬರುವುದಿಲ್ಲ. ನಮ್ಮದು ಸಿಕ್ಕಾಪಟ್ಟೆ ನಮಗೂ ಸ್ಯಾಲ್ರಿಗೂ ಕೂಡ ಇದೆ. ಏನೋ ಒಂದು ಅಡಿಷನಲಿ ಒಳ್ಳೆ ಕೆಲಸ ಅಥವಾ ಒಂದು ಏನೋ ಗೈಡ್ ಮಾಡುವಂಥ ಕೆಲಸವನ್ನು ಈ ಚಾನಲ್ ಮುಖಾಂತರ ಮಾಡ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ಜೊತೆಗಿರಲಿ ಅಷ್ಟೇ. ಪೇಮೆಂಟ್ ದುಡ್ಡು ಗಿಡ್ಡು ಏನಾದರೂ ಯಾರು ನಮ್ಮ ಚಾನಲಿಂದ ಕೇಳಕ್ಕೆ ಹೋಗೋದಿಲ್ಲರಿಪ್ಪ. ಮತ್ತು ಹೆದರಿಗಿದ್ರಿ ನೀವು ದುಡ್ಡು ಕೇಳ್ತಾರೆ, ಅಲ್ಲಿ ಬಂದು ಕಾಮೆಂಟ್ ಹಾಕ್ರಿ, ಇಲ್ಲಿ ಬಂದು ಕಾಮೆಂಟ್ ಹಾಕ್ರಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಭಾಳ ಜನ ಹಾಗೆ ತಿಳ್ಕೊಂಡ್ಬಿಡ್ತಾರೆ, ಏನಪ್ಪ ಅಂದರೆ ಇವರು ಕೂಡ ಏನಾದರೂ ಸಬ್ಸ್ಕ್ರಿಪ್ಷನ್ಗೆ ದುಡ್ಡು ಏನೋ ಕೇಳ್ತಾರೆ ಏನೋ, ಅಥವಾ ಇನ್ಸ್ಟಾಗ್ರಾಮಿಗೆ ಬಂದು ಜಾಯ್ನ್ ಆಗಿ ದುಡ್ಡು ಗಿಡ್ಡು ಕೇಳ್ತಾರೇನೋ, ಈ ಥರ ಇಲ್ಲರಿ. ನಮಗೆಲ್ಲ ನಮ್ಗೆ ನಾಲೆಜ್ ಇದೆ, ನಮಗೆ ಏನೋ ಬೇರೆ ಅಡಿಷನಲ್ ನಾವು ಕ್ಲಾಸಸ್ಗಳನ್ನು ತೊಗೊಂಡು ನಾವೇನು ಬೇಕಾದ್ರೆ ಕ್ಲಾಸ್ ದುಡ್ಡು ಮಾಡ್ಕೋಬೋದು. ಏನು ಇಲ್ಲಿ ಇಲ್ಲಿ ಒಂದು 29 49 ರೂಪಾಯಿ ದುಡ್ಡು ತೊಗೊಂಡು ಏನು ಮಾಡಬೇಕಾಗಿದೆ? ವಿದ್ಯಾರ್ಥಿಗಳ ಅನುಕೂಲ ಆದರೆ ಸಾಕು, ಏನೋ ಒಂದು ಬಾಂಧವ್ಯ ಆಗುತ್ತೆ ಅನ್ನೋ ಸಲುವಾಗಿ ನಾನು ಲೈವಲ್ಲಿ ಬರ್ತಿರೋದು ಅಷ್ಟೇ. ನಿಮ್ಮ ನಡುವೆ ಬಾಂಧವ್ಯ, ನೀವು ನನಗೆ ನೀವು ನೋಡ್ತಾ ಇಲ್ಲ, ನಾವು ನೀನು ನೋಡ್ತಾ ಇಲ್ಲ, ಇಲ್ಲಿ ಏನೋ ಒಂದು ಬಾಂಧವ್ಯ ಅಷ್ಟೇ. ಓಕೆ, ಆಮೇಲೆ ನಿಮ್ಮ ಫ್ರೆಂಡಿಗೂ ಕೂಡ ನಮ್ಮ ಚಾನಲ್ ಶೇರ್ ಮಾಡಿರಿ. ನೀವು ಕೂಡ ಇದನ್ನು ಚಾನಲನ್ನು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಸರ್ಕಲಲ್ಲಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸಿ. ಮತ್ತು ಮುಂದೆ ಕೂಡ ನಾನು ಮೊರಾರ್ಜಿ ದೇಸಾಯಿ ಸಂಬಂಧಿತ ಅಪ್ಡೇಟ್ಗಳನ್ನು ಕೂಡ ಮಾಡ್ತಿರ್ತೇನೆ. ಅವಾಗ ಕೂಡ ನಾನು ತುಂಬ ಭಾಳಷ್ಟು ಹೋದ ವರ್ಷ ನೋಡಿರಿ, ಜನವರಿಯಲ್ಲಿ ಮೊರಾರ್ಜಿ ದೇಸಾಯಿ ಸಂಬಂಧಿಸಿದಂಥ ಭಾಳಷ್ಟು ಉಪಯೋಗ ಆಗಿದೆ ನನ್ನಿಂದ ಗ್ರಾಮೀಣ ಅಭ್ಯರ್ಥಿಗಳಿಗೆ. ಈ ಥರ ಯೂಸ್ ಆದರೆ ಏನೋ ಒಂದು ಸಂತೋಷ ಅಷ್ಟೇ. ಓಕೆ, ಏನಾದ್ರು ಡೌಟ್ ಇದ್ದರೆ ಕೇಳಿರಿ. ಮತ್ತು ಜೊತೆಗೆ ಮೇಲ್ಭಾಗದ ಲೈಕ್ ಬಟನ್ ಕೂಡ ಮಾಡಿಕೊಂಡು ನಿಮ್ಮಲ್ಲಿ ಡೌಟ್ ಇದ್ದರೂ ಕೂಡ ನನಗೆ ಧಾರಾಳವಾಗಿ ಕೇಳ್ಬೋದು. ರೇಣುಕಾ ಅವರೇ, thank you so much. ನಿಮಗೂ ಕೂಡ thank you so much. ಏನಾದರೂ ಡೌಟ್ ಇದ್ದರೆ ಕೇಳಿರಿ, ಇಲ್ಲಪ್ಪ ಅಂತಂದ್ರೆ ನಾನು ಲೈವನ್ನ ಎಕ್ಸಿಟ್ ಮಾಡಿಬಿಡ್ತೇನೆ. ಯಾಕಂದರೆ ಅನ್ನೆಸೆಸರಿ ನಿಮ್ಮದು ಟೈಮ್ ವೇಸ್ಟ್ ಮಾಡೋದು ಬೇಡ, ನಂದು ಟೈಮ್ ವೇಸ್ಟ್ ಆಗೋದು ಬೇಡ. ನಿಮ್ಮಲ್ಲಿ ಏನಾದರೂ ಡೌಟ್ ಇದ್ದರೆ ಮಾತ್ರ ಕೇಳಿ. ಸೆಕೆಂಡ್ ರೌಂಡ್ ಯಾವಾಗ ಹಾಕಬಹುದು? ಫಸ್ಟ್ ರೌಂಡೇ ಇನ್ನೂ ಆಗಿಲ್ಲ. ಸೆಕೆಂಡ್ ರೌಂಡದ ಸ್ಕೆಡ್ಯೂಲ್ ಬಿಟ್ಟಿದ್ದಾರೆ ನೋಡ್ರಿ, ಟೈಮ್ ಟೇಬಲ್ ಸ್ಕೆಡ್ಯೂಲ್ ಇದೆ. ನನಗೆ ಡೇಟ್ ನೆನಪಿಲ್ಲ, ಬಟ್ ಟೈಮ್ ಟೇಬಲ್ ಇದೆ. ಇನ್ನೂ ಫಸ್ಟ್ ರೌಂಡೇ ಸ್ಟಾರ್ಟ್ ಆಗಿಲ್ಲ, ಫಸ್ಟ್ ರೌಂಡೇ ಸ್ಟಾರ್ಟ್ ಆಗಿಲ್ಲ. ಸೆಕೆಂಡ್ ರೌಂಡು ಲೇಟ್ ಆಗುತ್ತೆ. ಓಕೆ, ಏನಾಗುತ್ತೆ ಅಂತಂದ್ರೆ ಈಗ ನೋಡಿ, ಮುಂದಿನ ತಿಂಗಳು 11ನೇ ತಾರೀಕು ತನಕನೂ ಅಪ್ಲಿಕೇಶನ್ ಹಾಕ್ತೀರಾ, ಅದು ಫಸ್ಟ್ ರೌಂಡ್ ಮುಗಿಕೂಡದ ಲಾಸ್ಟ್ ವೀಕ್ ತನಕ ಮುಗಿಯುತ್ತೆ. ಲಾಸ್ಟ್ ವೀಕ್ದಿಂದ ನೆಕ್ಸ್ಟ್ ಮಂತ್ ಲಾಸ್ಟ್ ವೀಕಲ್ಲಿ ನಿಮಗೆ ಸೆಕೆಂಡ್ ರೌಂಡ್ ಬಗ್ಗೆ ಮಾತಾಡಿ. ಅಲ್ಲಿ ತನಕ ಈಗಂತೂ ಏನು ಮಾತಾಡಕ್ಕೆ ಹೋಗಬೇಡಿ, ಫಸ್ಟ್ ರೌಂಡ್ ಮುಗಿಲಿ. ಆಮೇಲೆ ನೀವು ಸೆಕೆಂಡ್ ರೌಂಡ್ ಬಗ್ಗೆ ಯೋಚನೆ ಮಾಡಕ್ಕೆ ಹೋಗಬೇಡಿ. ಯಾಕಂದ್ರೆ ನೀವು ಫಸ್ಟ್ ರೌಂಡಲ್ಲಿ ಸೀಟ್ ಸಿಕ್ಬಿಡುತ್ತೆ, ಒಳ್ಳೊಳ್ಳೆ ಕಾಲೇಜಲ್ಲಿ ಸೀಟ್ ಸಿಗ್ತವೆ.
ಯಾಕಂತಂದರೆ ಈ ವರ್ಷ ಕೂಡ ಅಷ್ಟೊಂದು ಕಾಂಪಿಟೇಷನ್ ನನ್ನ ಪ್ರಕಾರ ಇಲ್ಲ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇರ್ಬೋದು, ಗೊತ್ತಿಲ್ಲ. ಬಟ್ ಈ ವರ್ಷ ನನಗೆ ಅನಿಸ್ತಾ ಇದೆ ಅಷ್ಟೊಂದು ಕಾಂಪಿಟೇಷನ್ ಬಿ ಎಡಲ್ಲಿ ಇಲ್ಲ ಅಂತ ಅನಿಸ್ತಾ ಇದೆ. ಮತ್ತೇನಾದರೂ ಡೌಟ್ ಇದ್ದರೆ ಬೇಗ ಕೇಳಿ. ನಾವು ವರ್ಕ್ ಮಾಡಿ ಬಂದಿರ್ತೀವಿ, ತುಂಬ ಸುಸ್ತಾಗಿರುತ್ತೆ, ಅದಾದರೂ ಕೂಡ ನಮ್ಮ ಸಲುವಾಗಿ ಕಾಯ್ತಿರ್ತಾರೆ ಅಂತೇಳಿ ನಾನು ಲೈವಲ್ಲಿ ಬರೋದು. ನನ್ನ ಧ್ವನಿ ಕೇಳಿಸ್ತಾ ಇದ್ದರೆ ಸೆಕೆಂಡ್ ಓಕೆ, ಕ್ಷಮಿಸಬೇಕು ಪ್ರಭು ಹಲಗೇರಿಯವರೇ, ಇದ್ರ ಬಗ್ಗೆ ನನ್ನ ಹತ್ರ ಮಾಹಿತಿ ಇಲ್ಲ, ಕ್ಷಮಿಸಿ. ಸರ್, ಈಗ ಹಾಕಿರೋ ಅಪ್ಲಿಕೇಶನ್ನ ಕ್ಯಾನ್ಸಲ್ ಮಾಡ್ಬೋದಾ? ಕ್ಯಾನ್ಸಲ್ ಮಾಡೋಕ್ಕೆ ಬರೋದಿಲ್ಲ ಅಪ್ಲಿಕೇಶನನ್ನು. ನೀವು ಆ ಕೌನ್ಸ್ಲಿಂಗ್ ಅಟೆಂಡ್ ಆಗಲಿಲ್ಲ ಅಂದರೆ ಆಟೋಮೆಟಿಕ್ಲಿ ಕ್ಯಾನ್ಸಲ್ ಆಗಿಬಿಡುತ್ತೆ, ಹೌದಾ? ಅಥವಾ ನೀವು ಪೇಮೆಂಟ್ ಮಾಡಲಿಲ್ಲ ಅಂದರೆ ಆಟೋಮೆಟಿಕ್ಲಿ ಕ್ಯಾನ್ಸಲ್ ಆಗಿಬಿಡುತ್ತೆ, ರಿಜೆಕ್ಟ್ ಲಿಸ್ಟಲ್ಲಿ ಬಂದುಬಿಡುತ್ತೆ. ಹೀಗಾಗಿ ನೀವು ಇನ್ನೊಂದು ಅಪ್ಲಿಕೇಶನ್ ಹಾಕಬೇಕಂದ್ರೆ ಹಾಕ್ಬೋದು, ಬಟ್ ಅದು ಆಟೋಮೆಟಿಕ್ಲಿ ಕ್ಯಾನ್ಸಲ್ ಆಗ್ತದೆ. ನೀವು ಒಂದು ಪೇಮೆಂಟ್ ಮಾಡಿ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ, ಕೌನ್ಸ್ಲಿಂಗ್ ಅಟೆಂಡ್ ಆಗಲಿಲ್ಲ ಅಂದರೂ ಅದು ಆಟೋಮೆಟಿಕ್ಲಿ ಕೌನ್ಸ್ಲಿಂಗಿಗೆ ಪಾರ್ಟಿಸಿಪೇಟ್ ಆಗೋದೇ ಇಲ್ಲ, ಕ್ಯಾನ್ಸಲ್ ಅಂತ ಬರೋದಿಲ್ಲ, ಮಾತೇ ಬರೋದಿಲ್ಲ. ಸರ್, ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿದೆ, ನೆಕ್ಸ್ಟ್ ಏನು? ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದಮೇಲೆ ರಿಜೆಕ್ಟ್ ಲಿಸ್ಟು ಮತ್ತು ರ್ಯಾಂಕ್ ಲಿಸ್ಟ್ಗಳನ್ನು ಬಿಡ್ತಾರೆ. ಈ 11ನೇ ತಾರೀಕು ಮುಗಿದ ಮೇಲೆ as per the time table ಪ್ರಕಾರ ನಿಮ್ಮಗಳಿಗೆ ಒಂದು ಎಲಿಜಿಬಿಲಿಟಿ ಲಿಸ್ಟನ್ನು ರಿಲೀಸ್ ಮಾಡ್ತಾರೆ. ಆ ಎಲಿಜಿಬಿಲಿಟಿ ಲಿಸ್ಟಲ್ಲಿ ನೋಡಿಕೊಂಡು ನೀವು ನಿಮ್ಮ ರ್ಯಾಂಕ್ ಎಷ್ಟಿದೆ ಅಂತ ನೋಡಿಕೊಂಡು ನಿಮಗೆ ಆಪ್ಷನ್ ಎಂಟ್ರಿಗಳನ್ನು ಮಾಡಲಿಕ್ಕೆ ಕೊಡ್ತಾರೆ, ಕಾಲೇಜುಗಳ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಕೊಡ್ತಾರೆ. ಅದು ಆಯ್ಕೆ ಮಾಡಿದ ಮೇಲೆ ನಿಮಗೆ ಸೀಟ್ ಹಂಚಿಕೆಯನ್ನು, ಅಂದರೆ ಆ ಒಂದು ಕಾಲೇಜುಗಳಲ್ಲಿ ನಿಮಗೆ ಸೀಟ್ ಇದ್ದರೆ ಕೊಡ್ತಾರೆ, ಇಲ್ಲಾಂದರೆ not allotted ಅಂತ ಬರುತ್ತೆ. ಮತ್ತೇನೋ ಡೌಟ್ ಇದ್ದರೆ ಕೇಳಿ ಬೇಗ.
ಕಸಬರವನ.
ಏನು ಡೌಟ್ ಇಲ್ವಾ? ಹಾಗಾದರೆ ನಮ್ಮ ಲೈವನ್ನು ಸೆಷನ್ ಸ್ಟಾಪ್ ಮಾಡೋಣವಾ? Thank you so much. ಪ್ರತಿ ಮತ್ತೆ ನಾಳೆಗೆ ಲೈವಲ್ಲಿ ನಾನು ಬರ್ತೇನೆ. ಮತ್ತೇನೋ ಡೌಟ್ ಇದ್ರೂ ಕೂಡ ಕೇಳ್ಬೋದು, ಇಲ್ಲಪ್ಪ ಅಂತಂದ್ರೂ ಕೂಡ ನೀವು ನಮ್ಮ ಕಾಮೆಂಟ್ಸ್ ಬಾಕ್ಸ್ ಓಪನ್ ಇದೆ, ನಿಮ್ಮಲ್ಲಿ ಡೌಟ್ ಇದ್ದರೆ ಕಾಮೆಂಟ್ಸ್ ಹಾಕಿರಿ. ಫ್ರೀ ಇದ್ದಾಗ ನಾನು ಬಂದು ನಿಮಗೆ ಮಾಹಿತಿನ ಕೊಡ್ತೇನೆ. ಓಕೆ, ಲಾಸ್ಟ್ ಕಾಮೆಂಟ್ ಬಂದಿದೆ. ಸರ್, ಒಂದು ನಂಬರಿಂದ ಇನ್ನೊಂದು ನಮ್ಮ ಅಪ್ಲಿಕೇಶನ್ ಹಾಕೋಕೆ ಬರ್ತಾ ಅಥವಾ ಬೇರೆ ನಂಬರಿಂದ ಅಪ್ಲಿಕೇಶನ್ ಹಾಕಿದರೆ ಏನಾದರೂ ಪ್ರಾಬ್ಲಮ್ ಆಗೋದಿಲ್ಲ. ಒಂದು ನಂಬರಿಂದ ಅಪ್ಲಿಕೇಶನ್ ಹಾಕ್ಬೋದು, ಬೇರೆ ನಂಬರಿಂದನೂ ಹಾಕ್ಬೋದು, ಏನು ತೊಂದರೆ ಇಲ್ಲ. ಇಲ್ಲಿ ಯಾವುದು ಪ್ರಾಬ್ಲಮ್ ಇಲ್ಲ, ಏನು ಪ್ರಾಬ್ಲಮ್ ಆಗೋದಿಲ್ಲ. GM 70% seat ಮೇಲೆ ಮಿಲೇಗಾ? ಹಾಂ, GM 70% seat ಮಿಲೇಗಾ, ಟೆನ್ಷನ್ ಇಲ್ಲ, ಸೀಟ್ ಸಿಗುತ್ತೆ ನಿಮಗೆ GM ಅಲ್ಲಿ. ಬಟ್ ನಿಮ್ಮದು ಕನ್ನಡ ಮೀಡಿಯಮ್ ಇದೆಯಾ? ಕನ್ನಡ ಮೀಡಿಯಮ್ ಇದ್ದರೆ ಅಡ್ವಾಂಟೇಜಸ್ ಆಗುತ್ತೆ. ಇಲ್ಲ ಅಂತಂದ್ರೂ ಕೂಡ ನೀವು ಸೀಟ್ ಸಿಗುತ್ತೆ, ಬಟ್ ಫಸ್ಟ್ ರೌಂಡಲ್ಲಿ ಕಷ್ಟ ಅನಿಸ್ಬೋದು, second round, third round, fourth ರೌಂಡಲ್ಲಿ ಹೀಗೆ ಸಿಕ್ಕೇ ಸಿಗ್ತವೆ. ಓಕೆ, ಸೊ ಲೈವನ್ನು ನಾನು ಸ್ಟಾಪ್ ಮಾಡ್ತೀನಿ, ಮತ್ತು ನಾನು ನಾಳೆಗೆ ಕೂಡ ಜಾಯ್ನ್ ಆಗ್ತೇನೆ.